ಹೇಳಂದ್ರೆ ಹೇಳಂದ್ರೆ ಅದು ಹೇಳೋದಕ್ಕೆ ಸಹ ಸ್ವಲ್ಪ ಅಸಹ್ಯ ಅದ.
ಏನ್ ಮಾಡಾಗತ್ತೆ ಹೇಳಿ? ಹಾ, ಅಸಹ್ಯ ಇದೆಯಾ?
ಅಸಹ್ಯನಂತಪ್ಪ ಇಲ್ಲ, ಆಮೇಲೆ ಹೊಡೆಯೋದು ಚೆನ್ನಾಗ್ಯದ.
ಹಾ ಹೇಳಿ. ಹಾ ಹೇಳಿ. ಇಲ್ಲ ಅಂದ್ರೆ Oh my god, look who.
ಬರ್ರಿ ಬರ್ರಿ ಬರ್ರಿ.
ನಾಗರ ಅಮಾವಾಸ್ಯೆ ದಿನ ಏನ್ ಮಾಡ್ತೀರಾ ಫಸ್ಟ್? ಏನ್ ಮಾಡ್ತೀರಾ ಫಸ್ಟ್ ಇಂದ ಹೇಳಿ.
ಆ ದಿನ ನಾಗಪ್ಪಗಂತ ನವಣೆ ಅಕ್ಕಿ ಅಂತ ಸಿಗ್ತಾವೆ.
ಯಾರು ನಾಗಪ್ಪ?
ದೇವ್ ಅವ್ರದ್ದು ಏನಂತಾರೆ, ಎಲ್ಲಟು ಫ್ರೀ ಮಾಡ್ತೀವಿ, ಮಾತಾಡಕ್ಕೆ ಬರ್ತೀರಿ ಏನಂತಾರೆ.
ಎಲ್ಲ ಫ್ರೀ ಮಾಡ್ಬೇಕಾ? ಉದ್ದ ಉದ್ದ ಇರತ್ತಾ?
ಹಾಂ ಹ್ಞೂ, ಉದ್ದ ಉದ್ದ ಇರ್ತದೆ.
ಅದು ಮಳೆ ನೀರು ಬಿದ್ದಿಲ್ಲ ಅದಕ್ಕೆ. ನಾವು ಬಂದು ಬೆಡ್ ಹಾಕಿ ಸೆಟಪ್ ಮಾಡೋ ಮುಂಚೆನೆ ಬೆಡ್ ತಂದಿದ್ದೀರಾ?
ಹಾಂ, ಬೇಡ ತಂದೀವಿ ನೋಡಿ.
ಹತ್ತಿ ಹಂಗಾರೆ. ಮಾಹಿಷ್ಮತಿ ಸಾಮ್ರಾಜ್ಯ ನೋಡಿ, ಹೈಟ್ ಆಗ್ಬಿಟ್ರು. ಸೋಮಲಮ್ಮ, ಇವಾಗ ಏನ್ ಮಾಡ್ತಾ ಇದ್ದೀರಾ?
ಈಗ ಚೂಡ ಮಾಡ್ಬೇಕ್ರಿ.
ಚೋಡ
ಹ್ಞೂ, ಮಂಡಾಳ.
ಡ್ರೈ ಆಗಿರತ್ತಲ್ಲ, ಬಾಕ್ಸ್ ಒಳಗೆ ಹಾಕಿದ್ರಲ್ಲ, ಅದ ಚೋಡ ಅಂದ್ರೆ?
ಹ್ಞೂ, ಹಾಂ, ಅದು ಚೋಡ ರೀ.
ಓಕೆ ಓಕೆ.
ಹಾಂ, ಅದು ಚೋಡ.
ಸೊ ಇವಾಗ ಫಸ್ಟ್ ಚೋಡ ಮಾಡ್ಬಿಟ್ಟು ಆಮೇಲೆ ಅದನ್ನ ಚರ್ಮುರಿಗೆ ಮಿಕ್ಸ್ ಮಾಡ್ಕೋಬಹುದು.
ಹಾಂ, ಮಿಕ್ಸ್ ಮಾಡ್ಬೋದು ಎಲ್ಲ ಇದು.
ಓಕೆ, ಹಂಗಾರೆ ಇವಾಗ ಏನೇನ್ ಬೇಕಂತ ನೋಡ್ಕೊಂಬರೋಣ.
ಹ್ಞೂ, ಹಾಂ, ಈರುಳ್ಳಿ,
ಎಣ್ಣೆ, ಈರುಳ್ಳಿ,
ಕರಿಬೇವು, ಸಾಸ್ವೆ,
ಕರಿಬೇವು, ಸಾಸಿವೆ, ಜೀರಿಗೆ, ಖಾರ, ಉಪ್ಪು, ಅರಿಶಿನ, ಶೇಂಗಾ ಬೀಜ.
ಜೀರಿಗೆ, ಖಾರ, ಉಪ್ಪು, ಅರಿಶಿಣ, ಶೇಂಗದ ಬೀಜ. ಹಾಂ, ಅಷ್ಟೇ.
ಅಷ್ಟೇನಾ? ಆಮೇಲೆ ಇದೆಲ್ಲ ಆಮೇಲೆಗೆ, ಕ್ಯಾರೆಟು ಅದೆಲ್ಲ ಆಮೇಲೆ ಇನ್ನೊಂದ್ಸಲ ಮಾಡೋದಕ್ಕೆ ಚುರುಮುರಿ ಥರ.
ಅದು ಆಮೇಲೆ ಅದು. ಹಾಂ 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 ಹಾಂ, ಸ್ಟಾರ್ಟ್ ಮಾಡು.
ಓಕೆ, ಸ್ಟಾರ್ಟ್ ಮಾಡೋಣ? ಸ್ಟಾರ್ಟ್ ಮಾಡೋಣ?
ಹಾಂ ಹಾಂ, ಸ್ಟಾರ್ಟ್ ಮಾಡೋ.
ಸ್ಟಾರ್ಟ್ ಮಾಡೋಣ? ರೆಡಿ?
ರೆಡಿ. ಹಾಂ, ಆಯಿಲ್ ಹಾಕ್ಬೇಕು.
ಹಾಕ್ರಿ. ಏನದು?
ಜೀರಿಗೆ ರೀ, ಇದು ಸಾಸ್ವೆ ಸಾಸ್ವೆ.
ಜೀರಿಗೆ, ಸಾಸಿವೆ.
ಹಾಂ
ನೀವು ಜೀರಿಗೆಗೆ ಸಾಸಿವೆ ಅನ್ನಿ, ಸಾಸಿವೆಗೆ ಜೀರಿಗೆ ಅನ್ನಿ, ಕನ್ಫ್ಯೂಸ್ ಮಾಡಿಸಿ.
ಹಾಂ, ಈಗ ಜೀರಿಗೆ ಹಾಕ್ಬೇಕು ರೀ.
ಹಾ, ಜೀರಿಗೆ.
ಹಾಂ, ಜೀರಿಗೆ ರೀ.
ಓಕೆ.
ಕರಿಬೇವು ಹಾಕ್ಬೇಕು ರೀ.
ಬೆಳ್ಳುಳ್ಳಿ ಕಬಾಬ್, ಕರಿಬೇವು.
ಹ್ಞೂ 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 ಹ್ಞೂ, ಸಾಕು ಬೇರೆ ಮೇಡಮ್. ಬೇಸ್ನ ಫ್ರೈ ಆಗ್ಬೇಕು ರೀ.
ಫ್ರೈ ಆಗ್ಬೇಕಾ? ತಿಂಗಳಾದ್ರೂ ತಿನ್ಬೋದು, ಹಂಗೆ ಇಟ್ಕೋಬೋದಾ?
ಹ್ಞೂ ಹ್ಞೂ, ಏನಾಗಲ್ಲ ಅವಕ್ಕೆ.
ಓಕೆ, ಒಂದ್ ತಿಂಗ್ಳು ಇಟ್ಕೋಬೋದು.
ಹ್ಞೂ, ಮಂಡಾಳ ಮಾಡಿ, ಒಣ ಮಂಡಾಳ ಮಾಡಿ.
ಹಾ ಹಾ ಹಾ. ನೋಡಾಕ ಸಿಡಿ ಮದ್ದಿನಂಗ ಇರ್ತಾನೆ ನನ್ ಸಾಮಿ.
ಹೆಂಗೆ ಹಾಕ್ಬೇಕು ರೀ?
ಓ, ಅದೆಲ್ಲ ಡ್ರೈ ಆಗ್ಬೇಕು, ಈ ತರ ಡ್ರೈ ಆಗ್ಬೇಕು.
ಹಾಂ, ಇದೆಲ್ಲ ಹಿಂಗೆ ಆಗ್ಬೇಕು.
ಓಕೆ ಓಕೆ ಓಕೆ.
ಹಾಂ, ಈ ಥರ ಆಗ್ಬೇಕು.
ಅಂದ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ಬೇಕಲ್ಲ.
ಹಾಂ ಹಾಂ, ಆಮೇಲೆ ಶೇಂಗಾ ಹಾಕ್ಬೇಕು.
ಹೆಂಗ ಹಾಕ್ಬೇಕು?
ಎಲ್ಲ ಉಪ್ಪು ಹಾಕೊಂಡೆ ಬೇಡ.
ಹಾ, ಉಪ್ಪು ಸ್ವಲ್ಪ ಹಾಕಿ, ಜಾಸ್ತಿ ಬೇಡ.
ಹಾಂ, ಸಾಕ್ರೆ. ಅರಿಶಿಣ ಹಾಕ್ಬೇಕು ರೀ.
ಅರ್ಶಿನ.
ಹ್ಞೂ, ಖಾರ ಹಾಕ್ಬೇಕು. ಇಲ್ಲಿ ಕಾಟಿ ಹಾಕ್ತದೆ ಉಡ ಹಾಕಿದ್ರೆ.
ತುಂಬಾ ಬೇಡ.
ಹಾಂ, ಸ್ವಲ್ಪ ಹಾಕಂದೆ.
ಹಾ, ನಮ್ದು ಸ್ವಲ್ಪ ಪಾರ್ಟ್ ಇರ್ಲಿ, ತಿರುಗಿಸ್ತಾ ಇದ್ದೀನಿ ನೋಡಿ.
ಹ್ಞೂ,
ನನಗೆ ಅಡಿಗೆ ಮಾಡೋದು ಇಷ್ಟ ಇಲ್ಲ, ತಿನ್ನೋದು ಇಷ್ಟ.
ಹಾಂ,
2 ಗಂಟೆ ಅಡಿಗೆ ಮಾಡಬೇಕು, ಕುಯ್ಯೋದು ಅದು ಇದು ಅಂತ.
ಇಲ್ಲಿ ಮಂಡಾಳ. ಹ್ಞೂ, ತಿಂದು ಬಿಡ್ತೀವಿ.
ಆಮೇಲೆ ಒಂದ್ 2 ನಿಮಿಷದಲ್ಲಿ ತಿಂದ್ಬಿಡ್ತೀನಿ ನಾನು. ಆಮೇಲೆ ಮತ್ತೆ ತೊಳಿತಾ ಕೂರ್ಬೇಕಲ್ಲ ಅರ್ಧ ಗಂಟೆ.
ಹಾಂ ಹ್ಞೂ ಹ್ಞೂ ಹಾಕು, ಇರಲಿ, ಹಾಕಮ್ಮಿ.
ನಮಗಾಗಲ್ಲ ಅದೆಲ್ಲ. ನೀವು ಮಾಡ್ಕೊಟ್ರೆ ತಿಂತೀವಷ್ಟೆ.
ಮಂಡಾಳ ಹಾಕ್ತೀನಿ ನೋಡ್ರಿ.
ಮಂಡಾಳ ಕಸ ಎಲ್ಲ ಇದ್ರ ತೆಗಿಬೇಕು, ಕಸ ಎಲ್ಲ ತಿನ್ಬಾರ್ದು.
ಹಾಂ ಹಾಂ, ತಿನ್ನಬಾರ್ದು.
ಇದು ತಣ್ಣಗಾದ್ಮೇಲೆ ಇದ್ರ ಜೊತೆ ಮಿಕ್ಸ್ ಮಾಡೋದಲ್ಲ.
ಹಾಂ, ಏ ಇವು ಹೆಂಗವಲ್ರಿ ಮಂಡಾಳ? ಬುಡ್ಡ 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 ಅವ
ಇಲಿ ತರ ಇದೆಯಾ? ಬುಡ ಬುಡ ಅಂದ್ರೆ ದಪ್ಪನ?
ಎಲ್ಲ, ಸಣ್ಣ ಸಣ್ಣ.
ಸಣ್ಣ ಸಣ್ಣದಿದ್ಯಾ? ಉದ್ದ ಉದ್ದ ಇರತ್ತಾ?
ಹಾಂ ಹಾಂ ಹ್ಞೂ, ಉದ್ದ ಉದ್ದ ಇರ್ತದೆ. ನಾ
ಅದು ಮಳೆ ನೀರು ಬಿದ್ದಿಲ್ಲ ಅದಕ್ಕೆ,
ನೋಡಿ, ನಾ ಹೇಳಿದ್ದೆ.
ಅದಕ್ಕೆ ಚಿಕ್ಕ ಚಿಕ್ಕದಾಗಿದೆ. ಇರತ್ತಾ?
ಇನ್ನೊಂದು ಹೊರಗಟ್ಟಿ ಹೇಳಂದ್ರೆ ಹೇಳಂದ್ರೆ ಅದು ಹೇಳೋದಕ್ಕೆ ಸಹ ಸ್ವಲ್ಪ ಅಸಹ್ಯ ಅದ.
ಏನ್ ಒಳಗತ್ತೆ ಹೇಳಿ. ಹಾ, ಅಸಹ್ಯ ಇದೆಯಾ?
ಅಸಹ್ಯ ಅಂತಪ್ಪ ಇಲ್ಲ, ಆಮೇಲೆ ಹೊಡೆಯೋದು ಚೆನ್ನಾಗ್ಯದ.
ಹಾ ಹೇಳಿ, ಹಾ ಹೇಳಿ. ಪರಪರ ಮಾಡಬೇಡಿ, ಪರಪರ ಮಾಡಬೇಡಿ ಅದನ್ನ. ಹಾ ಹೇಳಿ ಇವಾಗ.
ಮಾಡ್ಬೇಡ ಹೇಳಂದ್ರೆ, ತನ್ನ ಗಂಡ ತನ್ನ ಮಗ್ಲಾಗ, ಮಂದಿ ಗಂಡ ಎದಿ ಮೇಲ.
ಹಾ, ಏನು? ತನ್ನ ಗಂಡ ತನ್ನ ಗಂಡ ತನ್ನ ಮಗ್ಲಾಗ.
ತನ್ನ ಗಂಡ ತನ್ನ ಮಗ್ಲಾಗ, ಮಗ್ಲಾಗ, ಮಂದಿ ಗಂಡ ತನ್ನ ಎದಿ ಮೇಲ.
ಹಾ, ಮಂದಿ ಗಂಡ ತನ್ನ ಎದಿ ಮ್ಯಾಲ.
ಹಾಂ, ಕಮಿಟ್ ಮಾಡಿ ಗಾಯ್ಸ್.
ಕಮೆಂಟ್ ಮಾಡಿ ಗೈಸ್, ನೀವೇ ಹೇಳ್ಬಿಟ್ರಾ?
ಹ್ಞೂ ಹ್ಞೂ
ಏನದು
ಏನು ಹೇಳಿ.
ನನ್ಗಂತೂ ಗೊತ್ತಿಲ್ಲ. ಇನ್ನೊಂದ್ಸಲ ಹೇಳಿ. ತನ್ನ ಗಂಡ
ತನ್ನ ಮಗ್ಲಾಗ,
ತನ್ನ ಗಂಡ ನನ್ನ ಗಂಡನೇ.
ನಮ್ಮ ಗಂಡ ನಮ್ಮ ಮಗ್ಲಾಗ,
ನಮ್ ಮಗ್ಲಂದ್ರೇನು? ಬಗಲು, ಪಕ್ಕದಲ್ಲಿ.
ಬಗಲು ಮಗ್ಲಾಗ, ಮಂದಿ ಗಂಡ ಎದಿ ಮೇಲ.
ಹಾ ಹಾ, ಇವಾಗ ಅರ್ಥ ಆಯ್ತು ನನಗೆ. ಅಂದ್ರೆ ಉತ್ತರ ಗೊತ್ತಾಗ್ತಿಲ್ಲ. ಏನದು, ವಸ್ತುನ ಅಥವಾ ನಮ್ ದೇಹದಲ್ಲಿರೋ ಒಂದ್ ಭಾಗನ?
ವಸ್ತುನ ಯಾವ ವಸ್ತುನ
ಹ್ಞೂ, ಹೊಸ್ತ ಇದರಲ್ಲಿ ಹಾಕ್ಬೇಕ್ರಿ ಇದು.
ಹಾಕ್ರಿ ಹಾಕ್ರಿ ಹಾಕ್ರಿ.
ಹ್ಞೂ, ಇದರಲ್ಲಿ ಹಾಕಿ.
ಅಯ್ಯ ರಯ್ಯ ಅಯ್ಯ. ಅರೇ, ಅಡಿಗೆ ಮಾಡಂಗಿಲ್ಲ ಕಾಲು.
ಹಲೋ, ಹಾಂ, ಅಣ್ಣ ಹೋತಾನ ತೋ. ಹಾಂ ಹ್ಞೂ, ಮಾಡಿದ್ದ. ಮಾವು ಹೋಗಲಕ್ಕ ನಾವು 3 ಗಂಟೆಗೆ ಹೋಗಮ್ಮ. ಇನ್ನೊಂದು ಕಡೆ ಹಾಕ್ತೀರೇನು ಮಂಡಾಳ?
ಸಾಕಲ್ಲ? ಸಾಕು, ಮಸಾಲ ಚೆನ್ನಾಗಿರತ್ತಲ್ಲ.
ಸಾಕೆ ತಿನ್ನಮ್ಮ.
ರೆಡಿನಾ? ನೋಡಮ್ಮ, ತಿನ್ರಿ. ಹೆಂಗೆ?
ಹ್ಞೂ, ಉಪ್ಪು ಪಪ್ಪು ಕರೆಕ್ಟಾಗಿ ನೋಡಲ್ಲ ಅದು.
ಸೂಪರಾ? ನೋಡಿ ಮಂಡಾಳ
ಮನೆ ಜಾಸ್ತಿ ಆಗಿತ್ತು ಸ್ವಲ್ಪ. ಹ್ಞೂ
ಹಿಂಗಿರುತ್ತೆ ಮಲ್ಲಮ್ಮ ಮಾಡಿದ್ರೆ.
ಹ್ಞೂ,
ತಿನ್ಲ ನಾನು? ನಂಗೆ ಕಡಲೆ ಜೊತೆ ಚಂದಾಗತ್ತೆ. ತಿನ್ನಮ್ರಿ.
ತಿನ್ರಿ
ಓಕೆ, ಬನ್ರಿ ಮಂದಿ, ಮಂದಿ ಎಲ್ಲ ಬನ್ನಿ. ಕರೀರಿ ಮಲ್ಲಮ್ಮ.
ಮಂದೆಲ್ಲ, ಬರ್ರಿ ಬರ್ರಿ, ಸಿದ್ಧ ಸಿದ್ಧ ಎಮ್ಮಿರ, ಬರ್ರಿ ಬರ್ರಿ ಎಲ್ಲಾರು.
ಎಷ್ಟು ರೂಪಾಯಿ ಒಂದು ಪ್ಯಾಕೆಟಿಗೆ?
ಒಂದು ಪಾಕೆಟ್.
ನಮ್ಮ ವ್ಯೂವರ್ಸಿಗೆ ಫ್ರೀ ಅಲ್ವಾ?
ಹ್ಞೂ
ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾರೆ ಅವ್ರಿಗೆಲ್ಲ ಫ್ರೀ.
ಹ್ಞೂ, ಅವರೆಲ್ಲರೂ ಫ್ರೀ.
ಹ್ಮ್.
ಬನ್ನಿರಿ ಬನ್ನಿರಿ ತಿನ್ನಿರಿ.
ವಾವ್, ಪರ್ಫೆಕ್ಟ್ ಮಲ್ಲಮ್ಮ.
ಹ್ಞೂ.
ಫಸ್ಟ್ ಟೈಮ್ ಹೆಂಗ್ ಮಾಡ್ಕೊಟ್ಟಿದ್ರಿ ಅದೇ ಥರ ಬಂದಿದೆ, ಪರ್ಫೆಕ್ಟ್. ಡಬ್ಬಿ ನಿಮ್ಗೆ ಅದೇ ಸಿಕ್ಕಿದ್ದು ನಂದು ಪ್ರೋಟೀನು.
ಹಾಂ ಹಾಂ
ನನ್ನ ಪ್ರೋಟೀನ್ ಬಾಕ್ಸಲ್ಲಿ ನಿಮ್ಮ ಮಂಡಕ್ಕಿ ತುಂಬಿಟ್ಟು ಹ್ಞೂ
ಹಾಂ ತುಂಬಿಟ್ಟು ಈ ಶಿಸು ತಿನ್ನೋದು, ಚಾ ಕುಡ್ಕೋತ.
ಹ್ಞೂ ಚಾ ಕುಡ್ಕೋತಾ ತಿಂತ.
ಹ್ಞೂ ಹ್ಞೂ
ಕರ್ಜಿಕಾಯಿ ಮಾಡುವಾಗ ಹೇಳಿದ್ರಲ್ಲ, ಇದು ನಾಗರ ಮಾಸಿಗೆ ಮಾಡ್ತಾಯಿರ ಅಂತ.
ಹಾಂ.
ಅದೇನಕ್ಕೆ ನಾಗರ ಮಾಸಿ ದಿನಾನೇ ಮಾಡೋದು? ಬೇರೆ ದಿನನೂ ಮಾಡ್ತೀರಾ?
ಬೇರೆ ದಿನ ಮಾಡ್ಬೋದು ಅಂದ್ರೆ ಅವಾಗ ಹಬ್ಬದ ಯಾವನ ಮಾಡ್ಕೊಂಡು ಮಾಡಿದೆ.
ಮಾಡ್ತೀರಾ? ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಯಾವಾಗನ ಮಾಡ್ಕೊಂಡು ತಿನ್ನೋಕ್ಕದು ಕೆಲಸದಾಗ ಆಗಲ್ಲ ರೀ. ಇದು ಹಬ್ಬ ಬರ್ತಲ್ಲ, ಹಬ್ಬದ ನೆವನ್ದಾಗ ಮಾಡೋದು ರೀ.
ಓಕೆ.
ಹ್ಞೂ.
ನಾಗರ ಮಾಸಿ ದಿನ ಏನು ಮಾಡ್ತೀರಾ ಫಸ್ಟ್? ಏನು ಮಾಡ್ತೀರಾ ಫಸ್ಟಿಂದ ಹೇಳಿ.
ಫಸ್ಟಿದೆ ಇವು ಉಂಡೆ, ಇವು ಕರ್ಚಿಕಾಯಿ, ಇವೆಲ್ಲ ದಿನ್ಸು ಫಸ್ಟಿಗೆ ಮಾಡೋದು ರೀ.
ಹಾಂ ಹಾಂ, ಅಂದರೆ ಬೆಳಗ್ಗೆನೆ ಮಾಡ್ಕೊಳ್ತೀರಾ?
ಹಾಂ ಹಾಂ, ಇನ್ನೂ 5 ದಿನ 6 ದಿನ 7 ದಿನ ಇರೋಕೆ ಮಾಡ್ತಾರೆ ಇದು. ಒಂದು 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 ಉಂಡೆ ಕರ್ಚಿಕಾಯಿ ಇವೆಲ್ಲ ಒಂದೇ ದಿನ ಆಗಲ್ಲ ರೀ.
ಓಹೋ, ಹ್ಞೂ ಹ್ಞೂ ಒಂದೊಂದು ಮಾಡಿ ಇಡೋದು. ಹ್ಞೂ ಹಾಂ ಹಾಂ, ಒಂದೊಂದು ದಿನಕ್ಕೆ ಒಂದೊಂದು.
ಹ್ಞೂ. ಗೋಧಿ ಉಂಡೆ, ಬೇಸನ್ ಉಂಡೆ, ಜೋಳದ ಉಂಡೆ, ಹೆಸ್ರಿನ ಉಂಡೆ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹಂಗಾರೆ ಅದೆಲ್ಲ ಒಂದೊಂದು ಮಾಡೋಣ ಆಯ್ತಾ? ಎಲ್ಲ ಉಂಡಿಗಳು ಹೇಳಿದ್ರಲ್ಲ, ಬರಲ್ವಾ?
ಹಾಂ, ಬೇಸನ್ ಉಂಡೆ ಮಾತ್ರ ಬರಲ್ಲ ರೀ ನನಗೆ, ಬರಲ್ಲ.
ಈ ಸಲ ಊರಿಗೆ ಹೋದಾಗ ಎಲ್ಲ ಕಲ್ತ್ಕೊಂಬನ್ನಿ.
ಊರಿಗೆ ಹೋದಾಗ ನೋಡಮ್ಮ, ನಮ್ಮ ಅಕ್ಕನ ಕೈಲಿ ಒಂದು ಮಾಡ್ಸ್ಕೊಂಬರ್ತೀನಿ.
ಓಕೆ, ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತೀರಾ ನಾಗರಮಾಸಿ ದಿನ?
ನಾಗರಾಮಸಿ ದಿನ ಫಸ್ಟ್ ಎದ್ದ ದಿನ ಮನೆ ತೊಳ್ಕೊಳ್ಳೋದು ರೀ.
ಹ್ಮ್ ಮನೆಲ್ಲ ತೊಳ್ಕೊಳ್ಳೋದು, ಕ್ಲೀನ್ ಮಾಡೋದು.
ಮನೆ ತೊಳ್ಕೊಂಡು ಕ್ಲೀನ್ ಮಾಡೋದು, ಜಳಕ ಮಾಡೋದು.
ಅದೇನೋ ಹೇಳಿದ್ರಲ್ಲ ಅವತ್ತು, ಬಪ್ಪರೆ ನಾಗರಮಾಸಿ, ಅದೇ ಹೇಳಿ ಒಂದ್ಸಲ.
ಹಾಂ, ಅಲ್ವಾ?
ಹಾ.
ಮಡ್ಸು ಮಾನಮಿ ಹೊಲಸು ದಿವಳಿಗೆ ಕಟ್ ಕಟ್ ಕಾರುಣಿ ಬಪ್ಪರ ನಾಗರಮಸಿ.
ಹ್ಮ್ ನಾಗರಮಾಸಿ.
ಹ್ಞೂ ಹ್ಞೂ ಹ್ಞೂ.
ನಾನು ಹೇಳ ಇವಾಗ ಅದ್ರದ್ದು ಅರ್ಥ ಏನು? ಫಸ್ಟಿಂದ ಹೇಳಿ.
ಮಡ್ಸು ಮಾನಮಿ
ಮಡಸ್ ಮಾರ್ಣಮಿ. ಮಾರ್ನಮಿ ಅಂದ್ರೆ ಒಂಥರ ಕ್ಲೀನಿಂಗ್ ಮಾಡೋದು ಅದು ಎಲ್ಲ.
ಕಿಲಿ. ಹ್ಞೂ ಹ್ಞೂ.
ಮಾರ್ನಮಿ ಅಂದ್ರೆ ದಸರಾ.
ದಸರಾ ಕ್ಲೀನ್.
ದಸರಾ ಟೈಮಲ್ಲಿ ಬರೀ ಕ್ಲೀನಿಂಗು ಅದು ಇದು.
ಹ್ಞೂ. ಮತ್ತು ದೀಪಾವಳಿ, ದೀಪಾವಳಿ ಹೊಲಸು ದೀವಳಿಗೆ ಮತ್ತು ಅದನ್ನು ಎಲ್ಲ ಹೊಲಸು ತೊಳಿಬೇಕು, ಅದು ತೊಳಿಬೇಕಲ್ಲ ಅದು.
ಮತ್ತೆ ಇನ್ನೊಂದು ಹೊಲಸು ದೀವಾಳಿಗೆ ಅಂದ್ರೆ ಸ್ವಲ್ಪ ಹೊಲಸು ಅದು ಇದು ಎಲ್ಲ ದೀಪಾವಳಿ ಟೈಮಲ್ಲಿ ತೊಳೆಯೋದು.
ಹಾಂ, ಕಾರ್ ಕಟ್ ಕಟ್ ಕಾರ್ ದನಗಳು ಕಟ್ಟಿ ಮೆರೆಸೋದು.
ಕಟ್ ಕಟ್ ಕಾರುಣಿ ಅಂತಂದ್ರೆ ದನಗಳನ್ನ ಕಟ್ಟಿ ಮೆರ್ಸೋದು. ಓಕೆ.
ಹಾಂ,
ಆಮೇಲೆ nagarapanchami ದಿನ ಬಪ್ಪರೆ ನಾಗರಮಾಸಿ ಅಂತ ಫುಲ್ ಖುಷಿಯಾಗಿ ಸಂಭ್ರಮಿಸೋದು, ಜೋಕಾಲಿ ಆಡೋದು.
ರಮಸಿ. ಹ್ಞೂ, ಫುಲ್ ಖುಷಿಯಾಗಿ ಜೋಕಾಲಿ ಆಡೋದು. ಹ್ಞೂ
ಓಕೆ, ಇವಾಗ ಬೆಳಿಗ್ಗೆ ಎದ್ಬಿಟ್ಟು ಮನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದಾ?
ಹ್ಞೂ. ಸ್ನಾನ ಮಾಡಿ ಹಾಂ, ಮೀಸಲು ನೀರು ತಂದು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಆ ದಿನ ನಾಗಪ್ಪಗಂತ ನವಣೆ ಅಕ್ಕಿ ಅಂತ ಸಿಗ್ತಾವೆ.
ಹ್ಮ್ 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 ಯಾರು ನಾಗಪ್ಪ?
ದೇವ್ ನಾಗ ಆಯ್ ಗುತ್ತೆ ಇದು ಆಯ್ ಸರ್ಪು ನಾಗಪ್ಪ.
ಹಾವು. ಓಕೆ.
ಹ್ಞೂ.
ಹ್ಮ್.
ಅವನಿಗೆ ಅನ್ನ ಏರಲ್ಲ ರೀ, ನವಣೆ ಅನ್ನ ಮಾಡ್ತಾರೆ ಅವತ್ತು.
ಹಾ, ಏನನ್ನ?
ಈ ನಾವು ಉಣ್ತೇವೆ ಇದು ಅನ್ನ ಮಾಡಲ್ಲ ರೀ ಅವನಿಗೆ.
ಹಾ ಹಾ ಹಾ, ಮತ್ತೇನ್ ಮಾಡ್ತೀರಾ?
ಆ ನವಣೆ ಅಕ್ಕಿ ಅಂತ ಸಿಗ್ತಾವೆ ರೀ, ನವಣೆ ಅಕ್ಕಿ.
ನವಣೆ. ಹಾ ಹಾ ಹಾ
ಅವ್ರದಿಲ್ಲ ಆ ನವಣೆ ಅಕ್ಕಿ ತಂದು ಅನ್ನ ಮಾಡಿ ಹೋಳಿಗೆ ಮಾಡಿ ಅವ್ನಿಗೆ ಹುತ್ತಿಗೆ ಹೋಗಿ ಹಾಲು ಎರ್ದು ಬರೋದು ರೀ.
ಹಾ ಹಾ. ಹುತ್ತಕ್ಕೆ?
ಹಾಂ, ಹುತ್ತಿಗೆ ಹೊಲಗಳಲ್ಲಿ.
ದೇವಸ್ಥಾನದಲ್ಲಿರುತ್ತಾ ಹುತ್ತ? ಹೊಲಗಳಲ್ಲಿ. ಓಕೆ.
ಹ್ಞೂ ಹ್ಞೂ.
ಹ್ಮ್.
ಹೊಲಗಳು ಹುತ್ತಿರ್ತಲ್ಲ, ಹುತ್ತಿಗೆ ಹೋಗಿ ಹಾಲು ಎರ್ದು ಬರೋದು.
ಹಾ, ಹಾಲೆರ್ದು ಬರೋದು.
ಹಾಗಲ್ ತೊಗೊಂಡು ಕಾಯಿ ತೊಗೊಂಡು ಊದಿನ ಕಡ್ಡಿ ತೊಗೊಂಡು ಹಾಂ ಹೊಲ ಹೋಗಿ ಪೂಜೆ ಮಾಡಿ.
ಹ್ಮ್ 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 ಎಲ್ಲ ಮಾಡಿ ಬರ್ತೀರಾ? ಆಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗೋದಾ?
ಇಲ್ಲ ಐತ್ರಿ. ಅದು ಅದು ಮಾಡಿ ಬಂದೇವು ಅಂದ್ರೆ ಬಂದು ಉಂಡು ಆತನ ಚಂತನ ಜೋಕಾಲಿ ಆಡೋದು.
ಮತ್ತೆ ಎಲ್ಲಿ ಜೋಕಾಲಿ ಆಡೋದು? ಹ್ಮ್. ಎಲ್ಲಿ?
ಗಿಡಗಳು ಇರ್ತಾವಲ್ಲ ಊರಾಗ, ಗಿಡಗಳಿಗೆ ಹಾಕಾರ ಜೋಕಾಲಿ.
ಮನೆ ಹತ್ರನೇ?
ಊರಾಗ ಇರ್ತಾವೆ ದೊಡ್ಡ ದೊಡ್ಡ.
ಓ, ಊರಾಗಿನೇ ದೊಡ್ಡ ದೊಡ್ಡ ಮರಗಳೆಲ್ಲ ಇರುತ್ತೆ, ಅಲ್ಲೆಲ್ಲ ಜೋಕಾಲಿ ಮಾಡಿರ್ತಾರೆ.
ಹ್ಞೂ, ಮರಗಳೆಲ್ಲ ಹಗ್ಗ ಹಗ್ಗ ಕಟ್ಟಾರ, ಹಗ್ಗ ಕಟ್ಟಿ ಜೋಕಾಲಿ ಆಡೋದು ಅವು ಚಂತನ.
ಹ್ಮ್. ಜೋಕಾಲಿ ಆಡೋದು.
ಫುಲ್ಲು ಮಕ್ಕಳು, ದೊಡ್ಡವರು ಎಲ್ಲರೂ.
ಫುಲ್ ಅತ್ತೇನು ಕೆಲಸ ಇಲ್ಲ ಏನು. ಹ್ಞೂ.
ನೀವ್ ಆಡ್ತೀರಾ? ನಿಮ್ಗೆ ಇಷ್ಟನಾ ಜೋಕಾಲಿ?
ನಾವು ಆಡ್ತೀವಿ. ಹ್ಞೂ.
ಅದೇನೋ ಹೇಳಿದ್ರಲ್ಲ, ಜೋಕಾಲಲ್ಲಿ ಕೂತಿಲ್ಲ ಅಂತಂದ್ರೆ ಇನ್ನೊಂದ್ ಜನ್ಮದಲ್ಲಿ ನಾಯಿ ಹೋಟೆಲ್ ಆಗ್ತಾನೆ ಅಂತ.
ತೂಗೋದು. ಹಾಂ. ಹ್ಞೂ, ನಾಯಿ ಹೊಟ್ಟೆಲಿ ಬೀಳ್ತಾರೆ. ಹಾಂ.
ಅದು ಏನಕ್ಕೆ ಮಲ್ಲಮ್ಮ?
ಏನೋ ಸುಮ್ಮನೆ ಶಾಸ್ತ್ರ ಮಾಡ್ಯಾರ.
ಸುಮ್ಮನೆ ಒಂದು ಶಾಸ್ತ್ರ ಅಂದ್ರೆ ಆ ದಿನ ಮೇ ಬಿ ಖುಷಿಯಾಗಿರ್ಲಿ ಖುಷಿಯಾಗಿರ್ಲಿ ಅನ್ನೋ ಇದರಲ್ಲಿ ಮಾಡಿರ್ತಾರಲ್ವಾ ಜೋಕಾಲಿ ಆಡ್ಕೊಂಡು.
ಹ್ಞೂ, ಹ್ಞೂ ಹ್ಞೂ ಹ್ಞೂ. ಮಾಡಿರ್ತಾರೆ. ಹಾಂ.
ಹ್ಮ್ ಹ್ಮ್.
ಮರುದಿನ ರೀ ಮತ್ತು ಎಲ್ಲ ಬುತ್ತಿ ಮಾಡ್ಕೊಂಡು ಕಟ್ಕೊಂಡು ತೋಟಗಳಿಗೆ ಹೋಗೋದು, ಬಾವಿ ಇದ್ದಲ್ಲಿ.
ಹಾ ಹಾ. ಬಾವಿ ಇದ್ದಲ್ಲಿ.
ಬಾವಿ ಇದ್ದಲ್ಲಿ.
ಹಾ, ಅಲ್ಲೇನ್ ಮಾಡೋದು?
ಅಲ್ಲಿ ಕೆರೆ ಕಟ್ಟೋದ್ರಿ.
ಹ್ಮ್
ಈ ತಡಲ ಇದು ಮಾಡಿ ಅದಕ್ಕೆ ತುಂಬ ನೀರು ಹಾಕೋದ್ರಿ.
ಹ್ಮ್ ಹ್ಮ್.
ಯಾಕಡೆ ಹೊಡಿತದ ಆ ಕಡೆ, ಈ ಕಡೆ ಮಳೆ ಬರ್ತದೆ ನೋಡಿ ಜೋರು ಅನ್ನೋದ್ರಿ.
ಹಾ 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 ಹಾ.
ಅದು ಕೆರೆ ಕಟ್ಟಿ ಅಲ್ಲಿ ಉಂಡು ಅವತ್ತಿನ ಜೋಕಾಲಿ ಆಡಿ ಬಂದು ಬಿಡೋದು.
ಓ, ಅಲ್ಲೂ ಒಂದು ಜೋಕಾಲಿ ಮರುದಿನ.
ಹ್ಞೂ, ಮರುದಿನ ಮರುದಿನ ಕೆರೆ ಕಟ್ಲಕ್ಕೆ ಹೋಗ್ತೀವಿ ಅಂತ ಅದೊಂದು ಮಾಡ್ತೀವಿ.
ಹಾ ಹಾ. ಅದೊಂದು ಕೆರೆ ಕಟ್ಟೋದು ಅಂತ.
ಹಾಂ, ಅದೊಂದು ಕೆರೆ ಕಟ್ಟಿ.
ಅಂದ್ರೆ ಬೇಸಿಕಲಿ ಒಂಥರ ಜನಗಳನ್ನ ಸೇರ್ಸ್ಕೊಂಡು ಸೇರೋದು, ಜನನ್ನ ಮೀಟ್ ಆಗೋದೇ ಒಂದು ಏನೇ ಅಷ್ಟೇ.
ಹ್ಞೂ. ಹಾಂ ಹಾಂ. ಸಣ್ಣ ಸಣ್ಣವರು ವಯಸ್ಸದವರು ಹೋಗೋದು.
ಇಲ್ಲಿ ಆಕ್ಚುಲಿ ಏನೂ ಇಲ್ಲ.
ಇಲ್ಲಿ ಏನೂ ಇಲ್ಲ ರೀ ಇಲ್ಲಿ.
ಅಂದ್ರೆ ಜನಗಳನ್ನ ಒಂದು ಏನ್ ಹೇಳೋದಪ್ಪ ಅದಕ್ಕೆ, ಜನರ ಜೊತೆ ಸೇರೋದಕ್ಕೇನೆ ಇದೊಂಥರ ನೀವೇ ಕ್ರಿಯೇಟ್ ಮಾಡ್ಕೊಂಡಿರೋದು.
ಹಾಂ ಹಾಂ.
ಜೋಕಾಲಿ ಎಲ್ರ ಜೊತೆ ಆಡೋದು, ಮತ್ತೆ ಏನೋ ಕೆರೆ ಕಟ್ಟೋದು, ಆ ಥರ ಚಂದ ಅಲ್ಲ?
ಜೋಕಾಲಿ ಆಡೋದು. ಹ್ಞೂ ಹ್ಞೂ ಹ್ಞೂ. ಹ್ಞೂ, ಎಂಟೆಂಟು ಮಂದಿ ಸೇರೋದು.
ಹಬ್ಬ ಅಂದ್ರೇನೆ ಜನಗಳ ಜೊತೆ ಸೇರೋದು, ಅವ್ರ ಜೊತೆ ಖುಷಿಯಾಗಿರೋದು.
ಹ್ಞೂ. ಇದು ದಿನ್ಸರ್ ಮೇಲೆ ಇದು ಹೋಳಿಗೆ ಪಾಳಿಗೆ ಒಬ್ಬಟ್ಟು ಮಾಡ್ಕೊಂಡು ಉಣಂಗಿಲ್ಲ ಆಗಲ್ಲ ಅಂತ ತಿಂಗ್ಳಿಗೊಂದು ಅಮಾವಾಸ್ಯೆ ಮಾಡ್ಯಾರ.
ಹ್ಮ್.
ಹ್ಞೂ.
ತಿಂಗ್ಳಿಗೊಂದು ಅಮಾಸಿ. ಹ್ಮ್ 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 ಹ್ಮ್.
ದೇವ್ರಿಗೆ ಕಾಯಿ ಒಡೆದು ಹೋಳಿಗೆ ಮಾಡೋದು ಉಣೋದು. ಸುಬ ದಿನ ಮಾಡ್ಕೊಂಡು ಉಣಕ್ಕೆ ಆಗಲ್ಲ ರೀ.
ಅದೇ ಅದೇ ಅದೇ.
ಇದು ಹಬ್ಬದ ನೆವದಾಗ ಮಾಡ್ಕೊಂಡು ಉಣೋದು.
ಹಬ್ಬದ ಯಾವ್ದನಾಗೆ ತಿನ್ನೋದು. ಹ್ಮ್ ಹ್ಮ್
ಇಲ್ಲಿ ಬೆಂಗಳೂರಲ್ಲೆಲ್ಲ ಇಲ್ಲ ಅಲ್ಲ ರೀ, ಮಾಡಲ್ಲ.
ಹ್ಮ್. ಕರ್ಜಿಕಾಯಿ ಅಂತೂ ಸಖತ್ತಾಗಿತ್ತು. ಬೆಂಗಳೂರಲ್ಲಿ ನಾಗರ ಪಂಚಮಿ ಅದನ್ನ ಮಾಡ್ತಾರ ಗೊತ್ತಿಲ್ಲ, ಬಟ್ ಒಂದಿನ ರಜೆ ಇರುತ್ತೆ.
ಎಲ್ಲಿ ಮಾಡ್ತಾರ? ಹ್ಞೂ ಹ್ಞೂ
ಮೋಸ್ಟ್ಲಿ ದೇವಸ್ಥಾನಗಳಿಗೆ ಹೋಗ್ತಾರೆ ಅನ್ಸುತ್ತೆ. ನಿಮ್ ತರ ಜೋಕಾಲಿ ಆಡ್ಕೊಂಡು ಅದೆಲ್ಲ ತಿಂಡಿ ತಿನ್ಸೆಲ್ಲ ಮಾಡ್ಕೊಂಡು ನನ್ಗೇನೋ ಗೊತ್ತಿಲ್ಲ ಮಾಡ್ತಾರಂತ.
ಹ್ಞೂ. ಮಾಡಲ್ಲ. ಹ್ಞೂ, ಹೋಗಲ್ಲ. ಹ್ಞೂ
ಹೇಳಿ, ಯಾರ್ಯಾರು ನೋಡ್ತಿದ್ದೀರಾ ಅವ್ರು ಹೇಳಿ, ನೀವು ನಾಗರ ಪಂಚಮಿನ ಮಾಡ್ತೀರಾ ಇಲ್ವೋ ಅಂತ.
ಹ್ಞೂ. ಕೇಳ್ಕೊರಿ ಅವ್ರಿಗೆ ಹೇಳ್ರಿ.
ಇಲ್ಲ ಅಂದ್ರೆ Oh my god,
ಹ್ಞೂ. ಬರ್ರಿ ಬರ್ರಿ.
ಹಾಯ್ ಮಲ್ಲಮ್ಮ, ಏನ್ full
oh my god, ಅದ್ ಯಾವ ತರ ಹಗ್ಗದು?
ಏನ್ ಮಾಡ್ಲಿ, ಎತ್ಕೊಂಡ್ಬಿಡ್ಲ
ಅಯ್ಯಯ್ಯೋ, ಅದನ್ನು ವಿಡಿಯೋ ಮಾಡಿದ್ರು.
ಮಾಡ್ತಾರೆ ಅವರು, ಬರೀ ಇಂಥವೇ ಒಂದು.
ಯಾರ್ ಮಲ್ಲಮ್ಮ ಇದು ಬಾಲಿವುಡ್ ಹೀರೋಯಿನ್?
ಓ, ಅಲ್ಲಿ ಅದಾರಲ್ಲ ಫೋಟೋದಾಗ.
ಓಹೋ, look who is walking.
ಫೋಟೋದಾಗ ಇದಾರ?
ಹಾಂ.
Bollywood actor ಮಾತಾಡ್ತಿರೋದು ಇದು, Bollywood actor Manoj Kumar sir. ಏನ್ ಮಲ್ಲಮ್ಮ ಫುಲ್ ಹಾವಳಿ.
ಏನ್ ಮಲ್ಲಮ್ಮ ಇಷ್ಟಿಷ್ಟು ಉದ್ದ ಆದ್ರೆ ಹುಡುಗಿರ್ ಹೆಂಗೆ
ಅವ್ರ ತಕ್ಕ ಗಂಡ ಹುಡುಕ್ಯಾಡ್ದ್ರಿ.
ಅದೇ
ಹಾಂ
ಅಲ್ವಾ?
ಇದ್ದು ಮಾತು.
ಹಾಂ.
ಇದರಲ್ಲಿ ಇವಾಗ ಏನ್ ಮಾಡಕತ್ತೀರಿ?
ಇದ್ರಾಗ ಇದ್ರ ಕ್ಯಾರೆಟು ಹಾಕಿ.
ಅದೆಲ್ಲ ಹಾಕ್ಬಿಟ್ಟು ಅದಕ್ಕೆ ಏನಂತಾರೆ?
ಅದಕ್ಕೆ ಏನಂತಾರೆ ನಿಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ಮಾಡಿಲ್ಲ.
ನಮ್ ಕಡೆ ಚುರುಮುರಿ ಅಂತ ಅಂತಾರೆ.
ಇಲ್ಲೇ ಬಂದೇ ಮಾಡೋದು.
ಓ, ನೀವು ಅಲ್ಲಿ ಮಾಡ್ತಾ ಇರ್ಲಿಲ್ಲ. ನಮ್ ಕಡೆ ಚುರುಮುರಿ ಅಂತ ಅಂತ ಹೇಳ್ತಾರೆ, ಗಿರ್ಮಿಟ್ ಅಂತಾನು ಹೇಳ್ತಾರೆ ಅನ್ಸುತ್ತೆ.
ಹ್ಞೂ
ಓಕೆ, ನಿಮ್ ಕಡೆ ಏನಂತ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ ಅಲ್ವಾ, ನೋಡೋಣ ಏನ್ ಹೇಳ್ತಾರೆ ಅಂತ.
ಹ್ಞೂ
ಏನು ಲೇಟ್ ಆದದ?
ಹ್ಞೂ ಮೀಟಿಂಗ್ ಹೋಗ್ಬೇಕ್ರಿ.
ಎಲ್ಲಿಗೆ ಹೋಗ್ತೀರಾ? ಮೀಟಿಂಗಾ? ಏನ್ ಮೀಟಿಂಗು?
ಹ್ಞೂ, ಇನ್ನೊಂದು ಅಲ್ಲೆಲ್ಲೇ ಮಾತಾಡೋಕೆ ಹೇಳ್ಯಾರಿ.
ಇನ್ನೊಬ್ರು ಮಾಡ್ಬಿಟ್ಟಿದಾರ ನಿಮ್ದು ಚಾನಲ್ಲು?
ಹಾಂ ಹಾಂ,
ಏನಂತೆ ಅವ್ರಿಗೆ? ಅಲ್ಲೇನ್ ಮಾಡೋದು ಅಡುಗೆನಾ? ಮತ್ತೆ ಮತ್ತೆ ಭಾಷಣ ಇಲ್ಲೇ ಮಾಡಿ.
ಅಡುಗೆ ಎಲ್ಲ ಭಾಷಣ ಮಾಡ್ರಿ. ಹ್ಞೂ, ಈಗ ಮತ್ತು ಅವರು
ಅದೇ ಯಾರೋ ಕರೆದ್ರು ಅಂತ ಹೇಳಿದ್ರಲ್ಲ ಮೊನ್ನೆ ಬಂದ್ಬಿಟ್ಟು, ಏನಂತೆ ಅವ್ರದ್ದು?
ಹ್ಞೂ ಅವ್ರದ್ದು ಏನಂತೀರಿ, ಎಲ್ಲಟು ಫ್ರೀ ಮಾಡ್ತೀವಿ, ಮಾತಾಡಕ್ಕೆ ಬರ್ತೀರಿ ಏನಂದಾರಿ.
ಎಲ್ಲ ಫ್ರೀ ಮಾಡ್ಬೇಕಾ?
ಫ್ರೀ ಮಾಡ್ತಾರಂತ ಅವ್ರು ರೀ, ಏನೋ ರೆಡಿ.
ಹಾ, ಅವರು ನಿಮ್ ವಿಡಿಯೋ ಮಾಡಕ್ ರೆಡಿ ಇದ್ದಾರೆ, ನೀವು ಹೋಗ್ಬಿಟ್ಟು ಮಾತಾಡ್ಬೇಕು
ಹಾಂ, ಮಾತಾಡಕ್ಕೆ. ಹ್ಞೂ, ಮಾತಾಡ್ಬೇಕಂತ ನಾವು.
ಅಂದ್ರೆ ಹೋಗ್ತೀರಾ?
ಏ ನಾ ಹೋಗಲ್ರಿ.
ನೋಡಿ ಗೈಸ್, ಮಲ್ಲಮ್ಮ ಹೋಗ್ತಾ ಇದ್ದಾರಂತೆ. ಯಾರೋ ಬಂದು ಮೊನ್ನೆ ಕರೆದಿದ್ದಾರೆ, ಫೋಟೋ ಎಲ್ಲ ತೆಗ್ದ್ಬಿಟ್ಟು ಬನ್ನಿ ಫ್ರೀಯಾಗಿ ಮಾತಾಡಿ ಎಲ್ಲ ವಿಡಿಯೋ ಮಾಡ್ಕೊಡ್ತೀವಿ ಅಂತ.
ಕೈ ಕೊಟ್ರು ಮಲ್ಲವ್ವ.
ಕಳ್ಸೋಣವಾ? ಕೊಡ್ತೀರಾ ಕೈ? ಹಾ ಹಾ,
ಯಾರು ನಾವ್ರೇ ಕೈ ಹಾಕಿ ಕೊಡಮ್ರಿ.
ಕೈ ಕೊಟ್ರೆ ಕೈಗೆ ಇದ್ರಲ್ಲಿ ಬೀಳತ್ತೆ, ಗೊತ್ತಾಯ್ತಾ? ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ ಇನ್ನು. ನೀವು ಹೋಗೋದು ಇಲ್ಲ, ನಮ್ಗೆ ಗೊತ್ತು.
ಹೌದೇ? ಹ್ಞೂ,
ಭಾಷಣನೂ ಇಲ್ಲ, ಡ್ಯಾನ್ಸು ಇಲ್ಲ, ಎಂಥದ್ದು ಇಲ್ಲ.
ಅಂತಂದಿಲ್ಲ.
ಇಲ್ಲೇ ಅಷ್ಟೆ.
ಎಲ್ಲದೂ ಇಲ್ಲೇ ಮಾಡಬೇಕು.
ಏನ್ ಮಾಡೋದಿದ್ರು ಇಲ್ಲೇ ಮಾಡಿ.
ಹ್ಞೂ ಹ್ಞೂ, ಅದೇ ಅದೇ ಇನ್ನೂ ನೋಡೇ ಇಲ್ಲ, ಅವ್ನು ಗೊತ್ತೇ ಇಲ್ಲ ಅವನಿಗೆ.
ಹಾ, ಸುಮ್ಮನೆ.
ಅವ ಇಲ್ಲ ಸುಮ್ಮನೆ ಅಲ್ಲ ರೀ. ಅವ ಒಬ್ಬ ಒಂದು ಹುಡುಗ ಹೇಳಿದ, 7 ರೂಪಾಯಿ ನೋಡಿದೆ ನೋಡು, 100 ರೂಪಾಯಿ ಹಂಗಂತ ನೋಡ್ರಿ.
ಹ್ಮ್ ಹ್ಮ್ ಅಲ್ವಾ, ಹೇಳ್ಬೇಕಿತ್ತು,
ಇನ್ನೂ ಓಸಿ ವಿಡಿಯೋನೇ ನೋಡಿಲ್ಲ ಅವ. ಹ್ಞೂ,
ನಾವೆಲ್ಲ ಹಂಗೆಲ್ಲ ಮಾಡಲ್ರಿ ಅಂತ.
ಹೇಳಿದ್ರಿ ಎಲ್ಲ
ಇವಾಗ ಎಲ್ಲೋಗ್ತಿದ್ದೀರಾ ನೀವು?
ಅವರೇ.
ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀರಲ್ಲ ಅಡುಗೆ?
ಅಲ್ಲಿ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕು.
ದೇವಸ್ಥಾನಕ್ಕ?
ಹ್ಞೂ, ಎಲ್ಲಮ್ಮ ದೇವಸ್ಥಾನ.
ಯಾವ ದೇವಸ್ಥಾನ? ಇಲ್ಲಿದೆಯಾ ಬೆಂಗಳೂರಲ್ಲಿ?
ಹ್ಞೂ,
ಎಲ್ಲಿ ಹೇಳಿ, ಯಾವ ಏರಿಯಾದಲ್ಲಿ?
ಅಲ್ಲಿ ಪೀಣ್ಯದಲ್ಲಿ ರೀ.
ಪೀಣ್ಯ ಯಲ್ಲಮ್ಮ ದೇವಸ್ಥಾನ.
ಹ್ಞೂ ಹ್ಞೂ,
ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ಹಾಕಿದ್ದಾರೆ, ಹಾಕ್ಬೇಕ್ರಿ.
ಟೊಮಾಟ,
ಹ್ಞೂ, ಕ್ಯಾರೆಟ್ ತುರ್ದು ಹಾಕ್ಬೇಕ್ರಿ.
ಓಕೆ. ಆಮೇಲೆ
ಆಮೇಲೆ ಮಿಕ್ಸ್ ಮಾಡ್ಬೇಕ್ರಿ ಒಂದು ಸ್ವಲ್ಪ.
ಫಸ್ಟ್ ಅದನ್ನು ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ಖಾರ ಹಾಕ್ಬೇಕು ಸ್ವಲ್ಪ.
ಖಾರ,
ಹ್ಞೂ, ಆಮೇಲೆ ಉಪ್ಪು ಹಾಕ್ಬೇಕ್ರಿ. ಆಮೇಲೆ ಅರಿಶಿಣ ಹತ್ರ ಅದ
ಮಾವಿನಕಾಯಿ ತುರ್ದು ಹಾಕೋಬೋದಲ್ಲ?
ಮಾವಿನಕಾಯಿ ಬೇಡ.
ಬೇಡವಾ?
ಹ್ಞೂ,
ಕಡಲೆ.
ಕಡಲೆ ಬೀಜ ಹಾಕ್ಬೇಕು. ಹ್ಞೂ, ಮಿಕ್ಸ್ ಮಾಡ್ಬೇಕು.
Okay, ready.
ಯಾವ ಆಯಿಲ ಹ್ಞೂ,
Oil. Okay, ಯಾವ ಆಯಿಲ್ ಅದು?
ಇದು ಗುಣ.
ಗುಣ ಅದು ಒಳ್ಳೆಣ್ಣೆ.
ಎಳ್ಳೆಣ್ಣೆ. ನಿಂಬೆಹಣ್ಣು ಹಿಂಡ್ಬೇಕ್ರಿ.
ಓಕೆ, ಫಾಸ್ಟ್ Fast fast.
ಮಾಡಕತ್ತೀರಿ? ಹಾಕ್ಬೇಕ್ರಿ.
ಮಂಡಳ ಇನ್ನು.
ಹಾಂ ಹಾಂ ಹಾಂ.
ಹಾ, ಮಂಡಳ ಇವಾಗ ಆಗ್ತಿರೋದಲ್ಲ.
ಬೇಲ್ಪುರಿ ರೀ.
ಬೇಲ್ಪುರಿನಾ ಇದು?
ಹಾಂ, ಬೇಲ್ಪುರಿ ರೀ.
ಕೈಯಲ್ಲಿ ಹಾಕೊಳ್ಳಿ, ಕೈಯಲ್ಲಿ ಹಾಕೊಂತೀನಿ. ಹ್ಞೂ ಹ್ಞೂ ಹೆಂಗೆ, ಚೆನ್ನಾಗಿದೆಯಾ?
ಸೂಪರ್ ಸೂಪರ್.
ಸೊ ನಿಮಗೆ ಯಾವ್ದು ಇಷ್ಟ? ಈ ಥರ ಇಷ್ಟನಾ, ಆ ಥರ ಇಷ್ಟನಾ?
ಎರಡು ಥರ ಇಷ್ಟ.
ಎರಡು ಥರ ಇಷ್ಟ.
ಹ್ಞೂ.
ಈ ಥರ ಡ್ರೈ ಮಾಡಿ ಡಬ್ಬಿಯಲ್ಲೂ ಇಟ್ಕೋಬೋದು. ಎಷ್ಟು ಒನ್ ಮಂತ್ ತಿನ್ಬೋದಲ್ಲ ಇದು?
ಹಾಂ ಹಾಂ, ಒಂದು ತಿಂಗಳು ತಿನ್ಬೋದು ಇದು ಆಗಿಂದಾಗ.
ಒಂದು ತಿಂಗಳು ತಿನ್ಕೋಬೋದು ಇದು. ಇಲ್ಲಾಂದರೆ ನಿಮಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು, ಏನಿದು ಟೊಮ್ಯಾಟೊ ಈ ಥರ ಎಲ್ಲ ಹಾಕ್ಬಿಟ್ಟು ತಿನ್ನೋದಾದರೆ, ಇನ್ಸ್ಟ್ಯಾಂಟ್ ಆಗಿ ಆಗಿಂದಾಗೆ ತಿನ್ನೋದಾದರೆ ಈ ಥರನೂ ಮಾಡ್ಕೋಬೋದು.
ಹಾಂ ಹಾಂ, ಆಗಿಂದಾಗ. ಹಾಂ, ಹಿಂಗೆ ಈ ಥರನೂ ಮಾಡ್ಬೋದು.
ಹ್ಞೂ, ಬೆಂಗಳೂರಲ್ಲಿ ಕಲ್ತಿದ್ದಾ?
ಹಾಂ, ಇದು ಇಲ್ಲಿ ಮೇಡಮ್ ನೋಡಿ ಕಲ್ತಿದ್ದೀರಿ ಇದು.
ಅಂದರೆ ಮೇಡಮ್ ಮಾಡೋದು.
ಮೇಡಮ್ ಮಾಡೋದು ನೋಡಿ ಕಲ್ತಿದ್ದೀರಿ.
ಓಕೆ, ಹ್ಞೂ, ಒಂದು ಫೋಟೋ ತಗೊಳ್ಳೋಣ ಅಲ್ಲ? ಓಕೆ, ನಾನು ಮಾಡಿರೋ ಮಂಡಕ್ಕಿ ಹೇಗಿದೆ ಅಂತ ಹೇಳು.
ಯಮ್ಮಿ.
ಎಮ್ಮಿ ಎಮ್ಮಿ ಅಂತ್ರಿ.
ಇದೆಂಗಿದೆ? ನಾನೇ ಮಾಡಿದ್ದು ನಿಜ.
ಹಾಂ, ಅವರೇ ಮಾಡಿದ್ದು.
ಹೌದಾ?
ಹ್ಮ್, ಚೆನ್ನಾಗಿದೆಯಾ?
ನೋಡ್ಬಾ.
Thank you.
Manoj sir ಮಂಡಕ್ಕಿ ತುಂಬಾ ಯಮ್ಮಿ ಇದೆ guys.
Yes guys, ಇವಾಗ ಈ ವಿಡಿಯೋದಲ್ಲಿ ಮಲ್ಲಮ್ಮ ಅವರು ಇದ್ದಾರೆ. ಎಲ್ಲಿದ್ದಾರೆ ಅಂತ ಗೆಸ್ ಮಾಡಿ. ಎಲ್ಲಿ ಮಲ್ಲಮ್ಮ? ಹಾ, ಕಾಣ್ತಾ ಇಲ್ಲ,
ಕಾಣ್ತಾ ಇಲ್ಲ ರೀ ಅವ್ರು.
ವಾಯ್ಸ್ ಮಾತ್ರ ಬರ್ತಾ ಇದೆ.
ಎತ್ತಿ ಮಲ್ಲಮ್ಮ.
ಎಸ್,
ನಾನು ಮಲ್ಲಮ್ಮ ಇನ್ನೂ ಚೆನ್ನಾಗತ್ತೆ.
ಜೋಳದ ರೊಟ್ಟಿ ತಿಂದು ಇಲ್ಲೇ ಎತ್ಕೊಂಡಿರಿ, ಹೋಗಕ್ ಲೇಟ್ ಆಗಲ್ವಾ ಈಗ? ಹ್ಮ್.
ಅಯ್ಯೋ ಅಯ್ಯೋ.
ನಿನಗೆ ತಲೆ ತಿರ್ಗ್ತಾ ಇದೆ ಅಲ್ಲ?